1 ಎಕರೆ ಬೈಲಿದು 600 ಗಿಡ ಬಿದ್ದೈತೆ. ಇದು ನಾವು ಟ್ರಯಲ್ ನೋಡ್ತಾ ಇದ್ವಿ, ಪಾಲಿ ಹೌಸಾಗ ಆಗ್ತದ ಇಲ್ಲ ಅಂತ ಟ್ರಯಲ್ ಚೆಕ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಇದೇ ವರ್ಷನೇ ಫಸ್ಟ್ ಹಾಕಿರೋದು. ಇದು 7 ತಿಂಗಳದ ಗಿಡ.
7 ತಿಂಗಳು.
ಹ್ಞೂ, 7 ತಿಂಗಳಾಗೈತೆ.
ಹಾಂ ಹಾಂ
ಅದೇ ನಾವು ನವಂಬರ್ಗೆ ಕಟ್ಟಿಂಗ್ ಕೊಡೋಣ ಅಂತ, ಇದು ಮಳೆಗಾಲದಾಗ ಕೊಡೋಣ.
ನವಂಬರ್ ಕಟ್ಟಿಂಗು.
ಮಳೆಗಾಲ ಕೊಟ್ಟರೆ ಎಲ್ಲರೂ ಬೇಸಿಗೆ ಕೊಡ್ತಾರೆ ಅವೆಲ್ಲ, ಇದು ನಾವು ಮಳೆಗಾಲದಾಗೆ ಕೊಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ನವಂಬರು ಡಿಸೆಂಬರ್ ಕೊಟ್ಟರೆ ಆವಾಗ ನಮಗೆ ಮಾರ್ಚ್ ಏಪ್ರಿಲ್ಗೆ ಇದು ಹಣ್ಣು ಕಾಯಿ ಬರ್ತದೆ.
ಹಣ್ಣು.
ಆವಾಗ ಹೊಸ ಫ್ರೆಶ್ ಆಗಿರ್ತದೆ. ಇದು ಚೆಕ್ ಮಾಡೋಣ ಅಂತ, ಪಾಲಿ ಹೌಸಾಗೆ ಚೆಕ್ ಮಾಡೋಣ ಅಂತ ಟ್ರಯಲ್ ನೋಡ್ತಾ ಇದ್ವಿ. ಇದು ಇದೇ ಸಕ್ಸಸ್ ಆಗಿಬಿಟ್ರೆ ನಾವಿನ್ನೂ ಬೇರೆ ಇರೋದೆಲ್ಲ ಫಾರಮ್ಗೆಲ್ಲ ಇದೇ ಹಾಕೋಣ ಅಂತ ಪ್ಲ್ಯಾನು ನಮ್ಮದು.
ಮುಂಚೆ ಏನಿತ್ತು ಸರ್?
ಮುಂಚೆ ಜರ್ಬರ ಇತ್ತಿದು.
ಜರ್ಬರ.
ಹ್ಞೂ, ಜರ್ಬರ ತೆಗೆದುಬಿಟ್ಟು ಇವಾಗ ಇದು ಜರ್ಬರ ರೇಟ್ ಸಿಗಿಲ್ಲಲ್ಲ, ಅದರಿಂದ ನೋಡಿ ಇನ್ನು ಗಿಡ ಒಂದೊಂದು ಐತೆ ನೋಡಿ, ಜರ್ಬರ ಗಿಡ ಇಲ್ಲ, ರೇಟ್ ಸಿಗಿಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಕಿತ್ತು ರೋಟ್ರಿ ಹೊಡೆಸ್ಬಿಟ್ಟು ಈ ಗಿಡ ಉಣಿತೀವಿ.
7 ತಿಂಗಳು ಗಿಡ. ಯಾವ ತಿಂಗಳಲ್ಲಿ ನೆಟ್ಟಿದ್ದು ಸರ್?
ಇದು ಅಲ್ಲಿಗೆ 7 ತಿಂಗಳು ಅಂತಂದರೆ ಇದು ನವಂಬರ್,
ಆಗಸ್ಟು. ಆಗಸ್ಟು.
ಆಗಸ್ಟಾಗ ಉಣಿರೋದು ಇದು.
ಹ್ಞೂ ಹ್ಞೂ ಯಾವ ವೆರೈಟಿ ಸರ್ ಇದು?
ಇದು ಜೈನ್ ಕಂಪ್ನಿದು.
ಜೈನ್ ಕಂಪ್ನಿ. ಓಕೆ. ಇಲ್ಲಿ ಪಾಲಿ ಹೌಸು ನಿಮಗೆ ಬೇರೆ ಬೆಳೆ ಮಾಡೋ ಬದಲು ಇದನ್ನು ಮಾಡೋಣ ಅಂತ ನೆಟ್ಟಿದ್ರ.
ಇದೇ ಮಾಡೋಣ ಅಂತ. ಹ್ಞೂ,
ಇಲ್ಲೇನು ಎಲ್ಲ ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡ್ಕೊಂಡು.
ಎಲ್ಲ ಸ್ಪ್ರಿಂಕ್ಲರ್ ಅದೇ ಬೇಸಿಗೆ ಟೈಮ್ನಾಗ ನೀರು ಬಿಡೋಕ್ಕದು ಸ್ಪ್ರಿಂಕ್ಲರ್.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಸ್ಪ್ರಿಂಕ್ಲರ್ ಐತಲ್ಲ ಇದು ಆನ್ ಮಾಡಿಬಿಟ್ರೆ ಫುಲ್ಲು ಇಷ್ಟು 4 8 ಅಡಿ ಕವರ್ ಮಾಡ್ತದೆ. ಈ ಕಡೆ 4, ಈ ಕಡೆ 4, 8 ನೋಡಿ ಅಲ್ಲೊಂದು ಐತೆ, 8 ಅಡಿ ಕವರ್ ಮಾಡ್ತದೆ.
ಹಾಂ, ಈಗ ಸುತ್ತು ಹೊಡಿಯುತ್ತೆ.
ಸುತ್ತು ಹಿಂಗೆ ಸುತ್ತು ರೌಂಡ್ ಹೊಡೀತದೆ.
ಹ್ಞೂ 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 ಗಿಡ ಆವಾಗ ಸ್ವಲ್ಪ ತಣ್ಣಗಿರುತ್ತೆ.
ಗಿಡ ಸಣ್ಣಗಿರ್ತದೆ. ನಾವು ಜರ್ಬರಗಿತ್ತಲ್ಲ ಅದು ಹಂಗೆ ಅದು ಇದಕ್ಕೂ ಆಗ್ತದೆ ಅದು.
ಹ್ಞೂ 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 ಹೌದು ಸರ್.
ನಾವು ಇದು ಹೂವು ಪಾಲಿಷನ್ ಆಗಬೇಕಾದ್ರೆ ಇದು ಹಾಕ್ತೀವಿ ಅವಾಗ ಕಟ್ಟಿಂಗ್ ಕೊಟ್ಟಾಗ.
ಹ್ಞೂ
ಆವಾಗ ಈ ಗಿಡಕ್ಕೂ ಸ್ಮೂತಾಗಿರ್ತದೆ, ಎಲ್ಲ ಚೆನ್ನಾಗಿ ಬರ್ತದೆ, ಗೊತ್ತಾಗಿ ಬರ್ತದೆ ಎಲ್ಲನೂ.
ಸರ್, ಇದು ಸಸಿಗೆ ಎಷ್ಟು ಬಿತ್ತು ಒಂದು ಸಸಿಗೆ?
ಒಂದು ಸಸಿ ಬಂದು 45 ರೂಪಾಯಿ ಒಂದು ಗಿಡ.
ಅಂತರ ಎಷ್ಟಿದೆ ಸರ್?
ಅಂತರ 12 ಅಡಿ ಅಗಲ, ಆ 8 ಅಡಿ ಆಯ, 8 ಅಡಿಗೆ ಒಂದು ಗಿಡ, 12 ಅಡಿ ಅಗಲ.
ಓಕೆ. ಏನೇನು ಗೊಬ್ಬರಗಳು ಕೊಟ್ಟಿದ್ದೀರಾ ಸರ್?
ಗೊಬ್ಬರ ನಾವು ನೋಡ್ರಿ ಹೊಂಗೆ ಹಿಂಡಿ ಬೇವಿನ ಹಿಂಡಿ ಕೊಟ್ಟಿದ್ವಿ, ಇಲ್ಲಿ ಕುರಿ ಪಿಚ್ಕೆ ಹಾಕಿದ್ವಿ ನೋಡಿ, ಕುರಿ ಪಿಚ್ಕೆನೇ ಇದು.
ಕುರಿ ಪಿಚ್ಕೆ. ಹ್ಞೂ ಹೌದು.
ಅವೆಲ್ಲ ಹಂಗೆ ಡೈರೆಕ್ಟ್ ತಂದುಬಿಟ್ಟು ಈಗ ಹಾಕ್ಬಿಟ್ಟು ಇವಾಗ ಬ್ರೆಡ್ ಮಾಡ್ತೀವಿ ಇದಕ್ಕೆ. ಈಗ ಅಲ್ಲ, ಬ್ರೆಡ್ ಮಾಡಿಸ್ಬಿಡ್ತೀವಿ ಇವಾಗ ಇದು.
ಈಗ ಇದಕ್ಕೆ ಬೆಡ್ ಮಾಡಿಸ್ಬಿಟ್ಟು ಅದ್ರ ಮೇಲೆ
ಅದ ಮೇಲೆ ಡ್ರಿಪ್ಪಲ್ಲಿ ಎಳೆದು ಬಿಡ್ತೀವಿ.
ಡ್ರಿಪ್ಪರ್ ಇದೆ.
ಅದೇ ಇವಾಗ ಕಟ್ಟಿಂಗ್ ಕೊಡೋಕೆ ಮೊದಲೇ ಒಂದು ತಿಂಗಳು 2 ತಿಂಗಳು ಮೊದಲೇ ಗೊಬ್ಬರ ಎಲ್ಲ ಫುಲ್ಲು ದನಕ್ಕೆ ಗೊಬ್ಬರ ಲಾಗೋಡು ಎಲ್ಲ ಹಾಕ್ಬಿಡ್ತೀವಿ ನಾವು.
ಹ್ಞೂ
ಇನ್ನೊಂದು 2 ತಿಂಗಳು ಕಟ್ಟಿಂಗ್ ಕೊಡೋವಾಗ ಮೊದಲೇ ಎಲ್ಲ ಗೊಬ್ಬರ ಎಲ್ಲ ತುಂಬಿಟ್ಟು ಬ್ರೆಡ್ ಮಾಡಿಬಿಟ್ಟು ಬಿಟ್ಬಿಡ್ತೀವಿ. ಆಮೇಲೆ ಇದು ಸ್ಪೂನ್ ಮಾಡ್ತೀವಿ, ಎಲ್ಲ ಕಟ್ ಮಾಡ್ತೀವಿ, ಇದು ಕಟ್ ಮಾಡಿಸ್ತೀವಿ.
ಈ ಹೊಸ ಚಿಗುರೆಲ್ಲ ಕಟ್ ಮಾಡಿಸ್ಬಿಟ್ಟು.
ಹಾಂ, ಇದೆಲ್ಲ ಕಟ್ಟಿಬಿಟ್ಟು ಒಳಗಡೆ ಎಲ್ಲ ತೆಗಿಬೇಕು, ಇದೆಲ್ಲ ಎಷ್ಟೆಲ್ಲ ತೆಗಿಬೇಕು. ಇದು ಒಂದೊಂದೇ ಎರಡೆರಡು ಮೂರು ಕಡ್ಡಿನೇ ಬಿಡೋದು, ಪೂರ್ತಿ ಬಿಟ್ಟರೆ ಕಾಯಿ ಬರೋಲ್ಲ.
ಹಾಂ ಹಾಂ ಹೌದು.
ಒಳಗಡೆ ಎಲ್ಲ ಫುಲ್ ಎಲ್ಲ ಚಿಕ್ಕಲ್ಲಿ ಎತ್ತು ಬಿಡಬೇಕು.
ಮುಂಚೆ ಯಾರಾದರೂ ಮಾಡಿದಾರಾ ಸರ್ ಪಾಲಿ ಹೌಸಲ್ಲಿ? ನೀವೇ ನಿಮ್ಗೆ ಗೊತ್ತಿರೋ?
ಇಲ್ಲ, ನಾವೇ ಈ ಕಡೆ ಎಲ್ಲೂ ಮಾಡಿಲ್ಲ. ಇದ್ರಾಗೆಲ್ಲ ರಾಜಸ್ಥಾನ ಎಲ್ಲ ಮಾಡೋರಂತೆ, ರಾಜಸ್ಥಾನ ಆಮೇಲೆ ಮಹಾರಾಷ್ಟ್ರ ಎಲ್ಲ ಮಾಡೋರು.
ಹ್ಞೂ ಹ್ಞೂ
ಮಹಾರಾಷ್ಟ್ರದ ಆವಾಗ ಫೋಟೋ ಹಾಕ್ತಾರೆ, ಮಹಾರಾಷ್ಟ್ರಾಗ ಹಾಕಿರೋ ಪಾಲಿಹೌಸ್ ಬೆಳೆದಿರೋದು ಚೆನ್ನಾಗಿ ಬೆಳೆದವ್ರು ಅಲ್ಲಿ.
ಹ್ಞೂ ಕರ್ನಾಟಕದಲ್ಲಿ ನಿಮಗೆ ತಿಳಿದಂಗೆ?
ನಾವು ಕರ್ನಾಟಕ ನಾವು ಹಾಕಿದ್ದೀವಿ ಇವಾಗ, ನಾವು ಎಲ್ಲ ಗೊತ್ತಿಲ್ಲ ಒಟ್ಟು ನಾನು ಮಾತ್ರ ಇವಾಗ ಹಾಕಿದ್ದೀನಿ.
ಹಾಂ.
ನಾವು ಎಲ್ಲ ಹಾಕಿದ್ದು ನಾವು ಗೊತ್ತಿಲ್ಲ. ಒಟ್ಟು ನಾವು ನೋಡಿದ್ವಿ ಮಹಾರಾಷ್ಟ್ರದಾಗೆಲ್ಲ ಮಾಡವ್ರೆ ಪಾಲಿಹೌಸ್.
ಹ್ಞೂ.
ಅದಕ್ಕೆ ನಾನು ಸ್ಟೈಲ್ ನೋಡೋಣ ಅಂತ ಹಾಕ್ತಾಯಿದ್ದೀವಿ. ಏನೋ ಸಕ್ಸಸ್ ಆದರೆ ಮುಂದಕ್ಕೆ ಹೋಗೋಣ, ಇಲ್ಲಾಂದರೆ ಇದು ಅಷ್ಟೇ, ಇಲ್ಲಾಂದರೆ ಪೇಪರ್ ಎತ್ಬಿಡೋದು.
ಹೌದು. ಹ್ಞೂ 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 ಪಾಲಿ ಹೌಸ್ ಹಿಂಗೆ ಮಾಡಿಕೊಂಡು.
ಹಂಗೆ ಮಾಡ್ಕೊಂಡು ಆ ಪೇಪರ್ ಎತ್ಬೋದು. ಆಮೇಲೆ ಇದೊಂದು 10 ವರ್ಷ ಅಷ್ಟೆಲ್ಲ ಮಣ್ಣು ಮಣ್ಣೆಲ್ಲ ಇದಾಗ್ತದೆ, ಫಲವತ್ತಾಗ್ತದೆ.
ಹ್ಞೂ.
ಆವಾಗ ತಿರ್ಗಿ ಬೆಳೆ ಪೇಪರ್ ಹಾಕ್ಕೊಳ್ಳೋದು, ಆಮೇಲೆ ಇದು ಮಾಡ್ಕೊಳ್ಳೋದು.
ಓಕೆ.
ಯಾಕಂದರೆ ಎರಡು ಕೆಲ್ಸಕ್ಕೂ ಯೂಸ್ ಆಗ್ತದೆ ಅಂತ ಫಸ್ಟ್ ಚೆಕ್ ಮಾಡ್ತೀವಿ.
ಹೌದು. ಹ್ಞೂ
ಸಕ್ಸಸ್ ಆಗಿಲ್ಲ ಇದೊಂದು 4-5 ಬೆಳೆ ನೋಡ್ತೀವಿ.
ಹ್ಞೂ
ಯಾಕಂದರೆ ಮಳೆಗಾಲದಾಗ ಕಟ್ಟಿಂಗ್ ಕೊಡೋ ಬದಲು ಏನಾಗ್ತದೆ ಅಂತಂದರೆ ಫ್ರೆಶ್ ಬರ್ತದೆ ನಮ್ಗೆ. ಏನಾಗ್ತದೆ ನೋಡ್ಬೇಕು. ಕಚ್ಚಿ ಹೂವು ಕಾಯಿ ಕಚ್ಚಿಬಿಟ್ರೆ ಇದರ ಡೆವಲಪ್ಮೆಂಟ್ ಸಕ್ಕತ್ ಬರ್ತದೆ. ಕಾಯಿ ಮಾತ್ರ ನೋಡಬೇಕು ಏನಾಗ್ತದೆ ಅಂದ್ರೆ ನಮಗೆ ಮಾರ್ಚಿಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಮಾರ್ಚ್ ಅಷ್ಟಕ್ಕೆ ಫಸಲು ಬಂದುಬಿಡ್ತದೆ. ಇದು ಮಾರ್ಚಿಗೆ ತಗೊಳ್ಳೋಣ ಅಂತ ಫಸಲು ನಾವು ಆ ಸೀಸನಿಗೆ ಮಾಡೋಣ ಅಂತ ಮಾರ್ಚಿಗೆ.
ಅದೇ ಮುಂದಿನ ವರ್ಷ ಮಾರ್ಚಿಗೆ ನಿಮಗೆ ಹಣ್ಣು ಸಿಗುತ್ತೆ.
ಹಾಂ ಹಾಂ ಮುಂದಿನ ವರ್ಷ ಮಾರ್ಚಿಗೆ ಇದು ಏನಾಗ್ತದೆ ಅಂದ್ರೆ ನಮ್ಗೆ ಗೊತ್ತಾಗ್ತದೆ. ಅಲ್ಲಿವರೆಗೂ ಏನು ಗೊತ್ತಾಗಲ್ಲ. ಇದ್ರಾಗ ಬಂಡವಾಳ ಏನಾಗ್ತದೆ ಏನನ್ನೋದು ಗೊತ್ತಾಗಲ್ಲ.
ಯಾಕೆ ನೀವು ಈ ಭಾಗದಲ್ಲೆಲ್ಲ ಕಟ್ಟಿಂಗು ಮಾರ್ಚಲ್ಲಿ ಹಾಕ್ಕೊಂಡು ನವಂಬರ್ಗೆ ಹಣ್ಣು ತಗೋತಾರೆ?
ಹ್ಞೂ ಅಂತಕ್ಕಂಥ ನಾವು ಇವಾಗ ನವಂಬರ್ ಡಿಸೆಂಬರ್ ತೆಗೆದ್ರೆ ಇದು ಆವಾಗ ರೇಟ್ ಇದ್ದೇ ಇರ್ತದಲ್ಲ, ರೇಟ್ ಜಾಸ್ತಿ ಇರ್ತದೆ.
ಹ್ಞೂ. ಹೌದು.
ಯಾಕಂದರೆ ಆವಾಗ 200-250 ರೂಪಾಯಿ ಕಮ್ಮಿ ಬರೋಲ್ಲ.
ಹ್ಞೂ
ಆಗ ಮಾರ್ಚಿ ಏಪ್ರಿಲ್ಲಾಗ ಎಲ್ಲಿ ಇರೋಲ್ಲಲ್ಲ, ಎಲ್ಲಿ ಬೆಳೆಯೋದಿಲ್ಲ. ನಾವು ಆ ಕ್ರಾಪ್ ತಿಳ್ಕೊಳೋದು ಚೆಕ್ ಟ್ರಯಲ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅದು ಸಕ್ಸಸ್ ಆಗಿಬಿಟ್ರೆ ಇದ್ರಾಗೆ ಮಾಡ್ಬೋದು ರೈತರು.
ಹೌದು
ಯಾಕಂದರೆ ಬಂಡವಾಳ ಜಾಸ್ತಿ, ಇನ್ನೊಂದು 50-40 ಲಕ್ಷ ಬೇಕು ಒಂದು ಎಕರೆ ಪಾಲಿಹೌಸ್ ಮಾಡಬೇಕಾದ್ರೆ.
ಹೌದು.
ನಮ್ದು ಯಾಕಂದರೆ ಹಾಲಿ ಐತೆ ಅಲ್ಲ ಇದು ನಮ್ದು ಇದು ಮಾಡಿ 9ರಾಗ ಮಾಡಿರೋದು ಟಚ್ಚರ್, ಇದು 9ರಾಗ ಮಾಡಿರೋದು.
2009. ಹಾಂ ಹಾಂ.
ಇವಾಗ ಇದು 3 ಬೆಳೆ, ಒಂದು ಬೆಳೆ ರೋಜ್ ತಗೊಂಡ್ವಿ, ಒಂದು ಬೆಳೆ ಜರ್ಬರ ತಗೊಂಡಿದ್ವಿ.
ಹ್ಞೂ.
ಅದಕ್ಕೆ ಈ ಸತಿ ದಾಳಿಂಬಿಗೆ ಹೋಗಿದ್ದೀವಿ ನೋಡೋಣ ಅಂತ.
ಫಸ್ಟ್ ಟೈಮು ನೀವು ದಾಳಿಂಬೆ ಮಾಡ್ತಾ 7 ತಿಂಗಳು ಗಿಡಕ್ಕೆ ಇಷ್ಟು ಡೆವಲಪ್ಮೆಂಟ್ ಆಗಿದೆ ಅಂದರೆ ಚೆನ್ನಾಗಿದೆ ಸರ್.
ಇದೇ ಫಸ್ಟ್ ಟೈಮ್ ಇದು. ಹ್ಞೂ ಅಲ್ಲ ಗಿಡ ಇದು ಪಾಲಿಹೌಸ್ ಅಲ್ಲ ಸಾ, ಗಿಡ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ.
ಯಾಕಂತಂದರೆ ಇದು ಸಾಮ್ಸ ಚೆನ್ನಾಗೈತಿ, ಕಂಡೀಷನ್ ಚೆನ್ನಾಗಿದೆ.
ಹೌದು. ಹ್ಞೂ.
ನಿಮ್ಮ ಗಿಡ ಬಡ ಎಲ್ಲಿ ರೋಗ ಬಾಗ ಏನಿಲ್ಲ, ಚೆನ್ನಾಗೈತೆ. ಇವಾಗ ನೋಡಬೇಕು ಏನಾಗ್ತದೆ ಅನ್ನೋದು. ಇನ್ನು ಮುಂದೆ ಇನ್ನೂ ಒಂದು ವರ್ಷಕ್ಕೆ ಗೊತ್ತಾಗ್ತದೆ ಈ ಬೆಳೆ ಹೆಂಗೆ ಅನ್ನೋದು. ವರ್ಷ ಬೇಕಿನ್ನ ಮುಂದೆ ಈ ಟೈಮ್ಗೆ ಇದರ ಫಸಲು ನೋಡ್ಬೋದು ನಾವು.
ಎಷ್ಟು ದಿನ ಹಳೆ ಕ್ರಾಪ್ ತೆಗ್ದು ಎಷ್ಟು ದಿನ ಬಿಟ್ಟಿದೆ ಸರ್ ಹಂಗೆ ಖಾಲಿ ಇದು?
ಇದು ಕ್ರಾಪ್ ಈಗ ಅವಾಗ 1.5 ವರ್ಷ ಮೇಲಾಗೈತೆ.
1.5 ವರ್ಷ.
ಹ್ಞೂ, 1.5 ವರ್ಷ ಮೇಲಾಗೈತೆ.
ಆಲ್ಮೋಸ್ಟ್ ಒಂದು 7-8 ತಿಂಗಳು ಖಾಲಿ ಬಿಟ್ಬಿಟ್ಟಿದೆ.
ಒಂದು 3-4 ತಿಂಗಳು ಬಿಟ್ಟಿದ್ದು ಖಾಲಿ.
ಆಮೇಲೆ ರೋಟೋವೇಟ್ರ್ ಹೊಡೆದು ಗೊಬ್ಬರ ಹಾಕಿ.
ಹ್ಞೂ, ರೋಟ್ ರೋಟ್ ಹೊಡೆದ್ಬಿಟ್ಟು ಎಲ್ಲ ಕಲ್ಟಿ ಎಲ್ಲ ದಿಬ್ಬ ಇದ್ವು, ಇದೆಲ್ಲ ದಿಬ್ಬಗಳಿವು ಎಲ್ಲ ಉತ್ತಿಬಿಟ್ಟು ಲೆವೆಲ್ ಮಾಡಿ ಆಮೇಲೆ ಇಕ್ಕಿರೋದು ಅದು.
ಹ್ಞೂ ಹ್ಞೂ.
ಅಂತರ ಇಷ್ಟಿದ್ದಾಗ ಗಿಡ ದೊಡ್ಡದಾಗ್ತಾ ಆಗ್ತಾ ಸ್ವಲ್ಪ ಇದಾಗುತ್ತೆ.
ದೊಡ್ಡ ದೊಡ್ಡದಾಗ್ತಾ ನಾವು ಸ್ಮೂಟ್ ಇದು ಮಾಡ್ತೀವಿ, ಕಟ್ಟಿಂಗ್ ಮಾಡ್ತೀವಿ, ದಬ್ಬ ಹಾಕಿ ಬಿಡಲ್ಲ. ಇದು ಇಷ್ಟೇ ಇರಬೇಕು, ಅದ್ರ ಮೇಲೆ ಹೋಗಲ್ಲ.
ಹ್ಞೂ ಹ್ಞೂ
ಅಮ್ಮ ಅಂದ್ರೆ ಇನ್ನೊಂದು ಅಡಿ ಸುತ್ತು ಬಸ್ತ ಅಷ್ಟೇ ಇಕ್ಕೊಂತೀವಿ, ಹೈಟ್ ಬೆಳ್ಸೋಕೆ ಹೋಗಲ್ಲ, ಅಲ್ಲೇ ಟಮ್ ಮಾಡಿಬಿಡ್ತೀವಿ.
ಹೌದು.
ಮೇಲೆ ಬೆಳೆದ್ರೆ ಕಟ್ಟಿಂಗ್ ಮಾಡೋಕ್ಕಾಗಲ್ಲ, ಕಾಯಿ ಕೀಳೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಇಷ್ಟೇ ಇರಬೇಕು. ಇನ್ನು ರಾವಷ್ಟು ಇನ್ನೊಂದು ಅಡಿ ಸುತ್ತು ಒಂದು ಅಡಿ ಬರ್ತದಷ್ಟೇ, ಅದ್ರ ಮೇಲೆ ಬಿಡಲ್ಲ ನಾವು. ಹೈಟಿಗೆ ಬೀಳೋಕ್ಕೆ ಬಿಡಲ್ಲ, ಅಷ್ಟ್ರಾಗೆ ನಾವು ಇದು ಮಾಡ್ಕೊಬೇಕದು. ಹೈಟ್ ಬಿಟ್ಬಿಟ್ರೆ ಮೇಲಕ್ಕೆ ಹೋಗ್ಬಿಟ್ರೆ ಕಟ್ ಮಾಡೋಕ್ಕೆ ಬರೋಲ್ಲ, ಔಷಧಿಗಳು ಹೋಗಲ್ಲ. ಇಷ್ಟ್ರಾಗೆ ಇದ್ದರೆ ನಮಗೆಲ್ಲಕ್ಕೂ ಅನುಕೂಲ ಚೆನ್ನಾಗಿರ್ತದೆ.
ಸೊ ದಾಳಿಂಬೆಗೆ ಸಿಕ್ಕಾಪಟ್ಟೆ ಔಷಧಿ ಹೊಡಿಬೇಕು ಅಂತ ಹೇಳ್ತಾರೆ, ಇಲ್ಲಿವರೆಗೂ ಏನಾದರೂ ಹೊಡೆದಿಯಾ ಸರ್?
ಹ್ಞೂ ಏನೋ ಹೊಡಿತಾ ಇರ್ಬೇಕು ಸರ್. ನಾವು ಹೆಚ್ಚಾಗಿ ಹೊಡೆದಿಲ್ಲ. ಇವಾಗ ಕಮ್ಮಮ್ಮ ಅಂತ ನಾವು ಒಂದು 20,000 ರೂಪಾಯಿ ಔಷಧಿ ಹೊಡೆದಿದ್ವಿ ಅಷ್ಟೇ, ಇನ್ನು ಏನು ಮಾಡೋದಿಲ್ಲ. ಇನ್ನು ಇಲ್ಲಿ ಹಿಂದಿ ಕಟ್ಟಿಂಗ್ ಮಾಡಿದ್ರೆ ಹಿಂಗೆ ಆಚೆಗೆ ಜಾಸ್ತಿ ಬೇಕಾಗಿರೋದು.
ಹ್ಞೂ ಹ್ಞೂ ಇಲ್ಲಿವರೆಗೂ ಏನು ಸುಮ್ಮನೆ ಗಿಡ ಡೆವಲಪ್ ಆಗಬೇಕು.
ಇಲ್ಲಿವರೆಗೆ ಏನು ತಗೊಂಡಿಲ್ಲ ನಾವು. ನಮ್ದೇನು ಇವಾಗ ಏನು ಔಷಧಿನ ತಗೊಂಡು ಒಂದು 2 ಟ್ರಿಪ್ಪು 3 ಟ್ರಿಪ್ ಔಷಧಿ ಹೊಡೆದಿದ್ವಿ ಅಷ್ಟೇ. ಈಗ ಕೆಲವರು ಡೈಲಿ ಹೊಡಿತಾನೆ ಅವ್ರೆ. ಇದೇನೋ ನಮ್ಮದು ಈ ಇದ್ರಾಗ ಏನಾಗಿಲ್ಲ, ನಾವು ಅದಕ್ಕೆ ಏನು ಹೊಡಿಯೋಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಅದರಿಂದ ಏನು ಪಾಲಿ ಹೌಸ್ ಇರೋದ್ರಿಂದ ಏನಾಗಿಲ್ಲ, ಏನಾನೋ ಗೊತ್ತಾಗಿಲ್ಲ. ಒಟ್ಟಿನಾಗಿ ಈ
ಗಿಡ ಡೆವಲಪ್ಮೆಂಟ್ ಆಗೋವರೆಗೂ ಏನು ಔಷಧಿ ಅವಶ್ಯಕತೆ ಇಲ್ಲ.
ಔಷಧಿ ಬೇಕಾಗಿಲ್ಲ ಜಾಸ್ತಿ. ಏನಿದ್ರು ಅದೇ ಗೋತ್ ಬರೋಕೆ ಹೊಡ್ಕೊಬೇಕು, ಇವೆಲ್ಲ ಗೋತ್ ಬರಬೇಕಲ್ಲ.
ಹ್ಞೂ ಹ್ಞೂ
ಆಮೇಲೆ ಹುಳ ನೋಡಿ, ಇದು ಹುಳ ಬೀಳ್ತದೆ ಬೆಳ್ಳಗೆ, ಇದು ಹುಳ, ಇದು ಬೆಳ್ಳಗೆ ಬಿದ್ದಿರ್ತದೆ ನೋಡು, ಒಂದೊಂದು ಹುಳ ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಯಾಕಂದರೆ ಜೋಳ ಇಲ್ಲೇ ಹಾಕಿದ್ ಮಿಷಿನ್ಗೆ ಹಾಕಿದ್ವಿ, ಎಲ್ಲ ಒಟ್ಟು ತುಂಬಿಕೊಂಡೈತೆ.
ಹ್ಞೂ ಹ್ಞೂ ಹ್ಞೂ
ತೊಳಿಬೇಕು ಇವಾಗ ಗಿಡನ. ಗಿಡ ತೊಳೆದು ಬಿಟ್ಟರೆ ಕ್ಲೀನ್ ಆಗೋಗ್ತದೆ.
ವಾಶ್.
ತೊಳೆದಿಲ್ಲ ಗಿಡ ನಾವು, ಯಾಕಂದ್ರೆ ನೀವು ಅರ್ಜೆಂಟ್ ಅಂತಂದ್ರೆ ನಾವೆಲ್ಲ ಇದು ನೀವು ಮೊದಲೇ ಗೊತ್ತಿದ್ರೆ ಎಲ್ಲ ಕ್ಲೀನ್ ಮಾಡಿ ತೊಳಿಬೇಕಾಯ್ತಿದು.
ಓಕೆ.
ಗಿಡ ತೊಳೆದಿಲ್ಲ.
ಹಾಂ ಹಾಂ ಅಂದರೆ ಧೂಳು ನಿಂತಿದೆ ಅಷ್ಟೇ.
ಹಾಂ, ಧೂಳು ನಿಂತೈತೆ ಇದು ಎಲ್ಲ ಧೂಳು ನೋಡ್ರಿ.
ಹ್ಞೂ ಹ್ಞೂ
ಅದು ಜೋಳ ಹಾಕಿದೀವಲ್ಲ, ಆ ಧೂಳೆಲ್ಲ ಇದಕ್ಕೆ ಬಂದೈತೆ.
ಹೌದು. ಹ್ಞೂ
ಆ ಮಳೆ ಬಂದುಬಿಡ್ತಾವಾಗ ಈ ಜೋಳ ಎಲ್ಲ ಹೇಗೆ ಇಲ್ಲಿ ಇದು ಬಿಟ್ಟಿದ್ವಿ ತಂದು 100 ಮೂಟೆ ಜೋಳ ಆಗೈತೆ.
ಹಾಂ ಹಾಂ ಹಾಂ
ಕುರಿಗೆ ಬೇಕಲ್ಲ ನಮ್ಗೆ, ಸೈಲೇಜ್ಗೆ ಹಾಕ್ತೀವಿ.
ಹೌದೌದು.
ಒಂದು ಸತಿ ಒಂದು ಬೆಳೆ ನಾವು ಮಾಡ್ಕೊತೀವಿ, ಜೋಳ ಮಾಡ್ಕೊತೀವಿ. 100 ಮೂಟೆ ಜೋಳ ಆಗ್ತದೆ. 100 ಮೂಟೆ ಜೋಳ ಬೇಕು ನಾವು ವರ್ಷಕ್ಕೆ ನನಗೆ.
ಹ್ಞೂ
ಇದಕ್ಕೆ ಹಾಕೋಕ್ಕೆ ಕುರಿಗಳಿಕ್ಕೇನೆ ಸಾಯಂಕಾಲ ಸಾಯಂಕಾಲ ಕುರಿಗೆ 200 ಗ್ರಾಮ್ ಹಾಕ್ತೀವಿ, 200ರಿಂದ 300 ಗ್ರಾಮ್ ಒಂದೊಂದು ಕುರಿಗೆ.
ಜಿ.
ಅದರಿಂದ ನಾವೇ ಬೆಳ್ಕೊತೀವಿ, ಹೆಚ್ಚಾಗಿ ಕೊಂಡಕ್ಕೆ ಹೋಗಲ್ಲ. ಕೊಂಡಿದ್ರೆ ನಮಗೇನು ವರ್ಕೌಟ್ ಆಗಲ್ಲ. ಕಾರಣ 90% 75% ನಮ್ಮದೇ ಸ್ವಂತನ ಬೆಳ್ಕೊತೀವಿ.
ಹ್ಞೂ
ಇನ್ನು 25% ಈ ಪೀಡು, ಆಮೇಲೆ ಹಿಂಡಿ ಇವೆಲ್ಲ ತಗೊಂತೀವಿ ಅಷ್ಟೇ. ಚಕ್ಕೆ ಬೂಸ ಅಂಥವ್ರು ಅಷ್ಟು ಹಾಕ್ಬೇಕು.
ಇದು ಸಸಿ ಯಾವುದಾದ್ರು ಹೋಗಿತ್ತಾ ಸರ್?
ಸೊಸೆ ಏನು ಒಂದು ಹೋಗಿಲ್ಲ ಇವತ್ತಿನ ಇಷ್ಟು 600 ಗಿಡ ಐತೆ, 600 ಗಿಡದಾಗ ಒಂದು ಗಿಡನೂ ಹೋಗಿಲ್ಲ.
ಒಂದು ಹೋಗಿಲ್ಲ ನೆಟ್ಟಿದ್ದು.
ಇಲ್ಲಿ ಒಂದು ಗಿಡ ಇದ್ರ ಇವಕ್ಕೂ ಒಂದು ಗಿಡ ಹೋಗಿಲ್ಲ.
ಇದು ಓಪನ್ ಫೀಲ್ಡ್ಗೂ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ.
ಹಾಂ, ಓಪನ್ ಫೀಲ್ಡು ಅಷ್ಟು ಅಲ್ಲೇ ಇದು ಬೆಳೀತಾ ಹೋದ ಫಾಸ್ಟಾಗಿ ಹೋಗ್ಬಿಡ್ತದೆ ಇದು. ಈ ಈಟಿಗೆ ಲೆದರ್ಗೆ ನಾವು ಬಿಡ್ತಾ ಇಲ್ಲ.
ಹ್ಞೂ ಹೌದು.
ಕರೆಕ್ಟಾಗಿ 20 ದಿವಸ ತಿಂಗ್ಳಕ್ಕೆ 25 1-1.5 ತಿಂಗಳು ಕಟ್ಟಿಂಗ್ ಕೊಡಬೇಕಿದು, ಇಲ್ಲಾಂದ್ರೆ ಬೆಳೆದೋಗ್ಬಿಡ್ತದೆ ಮೇಲಕ್ಕೆ.
ಹ್ಞೂ ಹ್ಞೂ ಹೌದು.
ನಾವು ಇದು ಇವಾಗ ನಾವು ಹೊಸ ಚಿಗುರು ಇದು ಕಟ್ಟಿಂಗ್ ಹಾಕಿದಾಗ ಹೊಸ ಬಂದಿರೋದು.
ನೋಡಿ, ಇದೆಲ್ಲ ಹೊಸ ಚಿಗುರು, ಕಟ್ಟಿಂಗ್ ಹಾಕಿದ್ರೆ ಮತ್ತೆ ಚಿಗುರು.
ತಿರುಗಿ ಇದು ಒಂದೊಂದು ಒಂದು 10-15 ದಿವಸ ತಿರ್ಗಿ ಕಟ್ಟಿಂಗ್ ಕೊಟ್ಬಿಡ್ತೀವಿ. ತಿರುಗಿ ಇದೆಲ್ಲ ಇಲ್ಲಿಗೆ ಎತ್ಬಿಡ್ತೀವಿ.
ಹ್ಞೂ
ಇದು ಈ ಕಡ್ಡಿ ದಪ್ಪ ಬರ್ಬೇಕಿದು. ಈ ಕಡ್ಡಿ ದಪ್ಪ ಬಂದ್ರೆ ಇದ್ರಾಗ ಕಾಯಿ ಬಿಡೋದು. ಇಲ್ಲಿ ಇದ್ರ ಕಾಯಿ ಇಲ್ಲಿ ಕಿತ್ಕೊಬೇಕು.
ಹ್ಞೂ
ಈ ಗೆಣ್ಣಾಗಿ ನೋಡಿ ಮುಳ್ಳಾಗಿ ಬರಬೇಕು ಕಾಯಿ ಇಲ್ಲಿ.
ಹ್ಞೂ
ಇಲ್ಲ ಇಂಥ ಜಾಗದಾಗ ಬರಬೇಕು ಕಾಯಿ.
ಹೌದು.
ನಾವು ಇದು ಇವೆಲ್ಲ ರಂಬೆ ರಂಬೆ ಎತ್ತಿ ಬಿಡ್ತೀವಿ, ಇನ್ನು ಪೂರ್ತಿ ಇಷ್ಟು ಬಿಡೋಲ್ಲ, ಅದಕ್ಕೆ ಕಾಲು ಭಾಗನೇ ಬಿಡೋದು, ಇದು ಪೂರ್ತಿ ಎತ್ತಿ ಬಿಡ್ತೀವಿ.
ಒಂದು ಗಿಡದಿಂದ ಒಂದು 15ರಿಂದ 20 kg first crop ತೊಗೊಬೋದು ಸರ್.
ಫಸ್ಟ್ ಕ್ರಾಪು ಅಷ್ಟೇ ಒಂದು 12, 13, 15 kg ಒಳಗೆ ತಗೊಬೇಕು. ಜಾಸ್ತಿ ತಗೊಂಡ್ರೆ ಗಿಡ ಡೆವಲಪ್ಮೆಂಟ್ ಆಗಲ್ಲ.
ಹೌದು.
ಫಸ್ಟ್ನೇ ವರ್ಷ ಕಮ್ಮಿ, ಆರನೇ ವರ್ಷ 30-40 kg ತಗೊಬೋದು.
ಖರ್ಚು.
ನಾವು ಎಲ್ಲ ನಮ್ಮದ್ರಾಗ ತಗೊಬೋದು. ಇದ್ರಾಗ ಇವಾಗ ಗಿಡ ಡೆವಲಪ್ಮೆಂಟ್ ಆಗೈತಲ್ಲ, ನಮ್ಮದು ಏನಿದ್ರು ಒಂದು 15ರಿಂದ 20 kg ತಗೊಬೋದು.
ಹೌದು. ಹ್ಞೂ ಹ್ಞೂ
ನನ್ನ ಅವರೇಜ್ ಅಷ್ಟು 20 kg ಬಿಡೋಣ ಅನ್ಕೊಂಡಿದ್ವಿ, ಅದ್ರ ಮೇಲೆ ಎಲ್ಲ ಕಿತ್ತಾಕ್ಬಿಡ್ತೀವಿ, ಬಂದರೆ ಕಿತ್ತಾಕ್ಬಿಡ್ತೀವಿ.
ಇನ್ನೂ 6 ತಿಂಗಳು ಡೆವಲಪ್ಮೆಂಟಿಗೆ ಬಂದಿಲ್ಲ.
ಹಾಂ, ಇನ್ನೂ 6 ತಿಂಗಳು ಡೆವಲಪ್ಮೆಂಟ್ ಆಗಬೇಕಲ್ಲ, 6 ತಿಂಗಳಿಗಷ್ಟು ಇನ್ನೂ ಇಷ್ಟು ದಪ್ಪ ಆಗ್ತದೆ ಗಿಡ, ಇನ್ನು 6 ತಿಂಗಳಿಗೆ ಇನ್ನಿಷ್ಟು ದಪ್ಪ ಆಗ್ತದೆ.
ಖರ್ಚು ಎಷ್ಟು ಬಂದಿದೆ ಸರ್ ಇಲ್ಲಿವರೆಗೂ?
ಸೊ ಇವಾಗ ಖರ್ಚು ಅಷ್ಟೇನು ನನಗೆ ಇವಾಗೇನು ಖರ್ಚೇನು ಹೆಚ್ಚಾಗಿ ಬಂದಿಲ್ಲ.
ಹ್ಞೂ
ಅಲ್ಲಂದರೆ ಇವಾಗ ಅಮ್ಮ ಅಂತ ನಂದು ಇವಾಗ ಎಲ್ಲ ಒಂದು 2 ಲಕ್ಷ ಆಗಿರಬೇಕು, 2, 2.5 ಅಷ್ಟೇ, ಅದ್ರ ಮೇಲೆ ಹಾಕಿಲ್ಲ ನಾವು.
2 ಲಕ್ಷ. ಹ್ಞೂ ಹ್ಞೂ
ಯಾಕಂದರೆ ಇದಕ್ಕೆ ಬಂಡವಾಳ ಇನ್ನೂ ಹಾಕಿಲ್ಲ ಏನನ್ನು, ಇಲ್ಲಿಂದ ಈಚೆಗೆ ಬಂಡವಾಳ ಬೀಳೋದು.
ಸಸಿಗೊಂದು.
ನಾವು ಕಟ್ಟಿಂಗ್ ಕೊಡ್ತೀವಲ್ಲ, ಅಲ್ಲಿಂದ ಆಚೆಗೆ ಕಟ್ಟಿಂಗಿಂದ 20 ತಿಂಗಳು 1.5 ತಿಂಗಳು ಕೊಡ್ತೀವಲ್ಲ, ಅವಾಗ ಫುಲ್ಲ ತುಂಬಿಡ್ಬೇಕು ಗೊಬ್ಬರ.
ಹ್ಞೂ ಹ್ಞೂ ಮೇನ್ ಈಗ ಇತ್ತೇಲಿಗೆ ಹೋದಾಗ ಸ್ವಲ್ಪ ಖರ್ಚಾಗುತ್ತಲ್ಲ ಸರ್, ಅಲ್ಲಿವರೆಗೂ
ಅಲ್ಲಿವರೆಗೆ ಏನು ಖರ್ಚು ಅಷ್ಟೊಂದು ಬರೋಲ್ಲ.
ಖರ್ಚಾಗಿಲ್ಲ.
ಅಲ್ಲಿ ಬಂಡವಾಳ ಹಾಕ್ಬೇಕು. ಕೆಲವು ಇದ್ರಾಗ ಗಿಡಗಳು ಜಾಸ್ತಿ ಹೋಗ್ತಾ ಆತಾದಾಗ ಔಷಧಿ ಬಿಡ್ತಾನೆ ಇರಬೇಕು.
ಹ್ಞೂ ಹ್ಞೂ
ನಮ್ಮದು ಇವಕ್ಕೂ ಒಂದು ಗಿಡ ಹೋಗಿಲ್ಲ, ಒಂದು ಔಷಧಿನೂ ಬುಡಕ್ಕೆ ಬಿಡ್ದಿಲ್ಲ, ನಾವು ಬಿಟ್ಟಿಲ್ಲ ಇನ್ನು ಇವಕ್ಕೇನು. ಅಲ್ಲಿ ನಾವು ಕೆಳಗಡೆ ಅಷ್ಟು ಟೇಲ್ಗೆ ಹಾಕಿದ್ವಿ, ಆಗ ಅರ್ಧ ಗಿಡ ಹೋಗ್ಬಿಟ್ವು, ಅದಕ್ಕೆ ನಾನು ಕಿತ್ತಾಕ್ಬಿಟ್ಟೆ. ಅದು ಕಿತ್ತಾಕಿ ದಾಳಿಂಬಿಂದ ಹಾಕಿದ್ದೆ, ಅದು ಆ ದ್ರಾಕ್ಷಿ ಒಳಗೆ ಹಾಕಿದ್ದೆ, ಅದು ಸೆಟ್ಟಾಗಲಿಲ್ಲ, ನೀರು ನಿಂತ್ಕೊಬಿಟ್ವು.
ಅಂದರೆ ದಾಳಿಂಬೆನೇ ಹಾಕಿರೋದು. ಹಾಂ ಹಾಂ
ಇದು ನೀರು ನಿಲ್ಲಬಾರ್ದು ಇದಕ್ಕೆ ಮಾತ್ರ ದಾಳಿಂಬಿಗೆ, ಅದಕ್ಕೆ ಪಾಲಿಹೌಸಾಗಿ ನೀರು ಸೈಡ್ ಬೀಳಲ್ಲ ಅಂತಲೇ ಮಾಡಿರೋದು ಇದು.
ಹೌದು
ಮಳೆಗಾಲದಾಗ ಅದೇ ಇದು ವೆರೈಟಿ ಅಂತಂದರೆ ಮಳೆಗಾಲದಾಗ ಮಾಡಿದ್ರೆ ಗಿಡ ಒಂದು ಕಚ್ಚು, ಹಣ್ಣು ಕಾಯಿ ಒಂದು ಕಚ್ಚಿಬಿಟ್ರೆ ಒಳ್ಳೆ ಬೆಳೆ ತೆಗಿಬೋದು. ನಮಗೆ ನೋಡಿ ಇದಾಗ ಕಟ್ಟೋಕ್ಕೆಲ್ಲ ಇದ್ರಾಗ ಈಜಿ ಇರ್ತದೆ, ಎಲ್ಲ ಇದಾಗ ಕಟ್ಬೋದು.
ಹೌದು. ಮೇಲೆ ಹೆಂಗೋ ಇದಿರ್ಬೇಕು.
ಹಾಂ, ಹಂಗೆ ದಾರ ಹಾಕ್ಬಿಟ್ಟು ಹಿಂಗೆ ದಾರ ಹಾಕ್ಬಿಟ್ಟು ಇದಕ್ಕೆ ಎಳ್ದು ಕಟ್ಬಿಡ್ಬೋದು.
ಅಷ್ಟು ನೀವು ದಾಳಿಂಬೆ ಹಾಕಿದೆ.
ಅದು ಸ್ವಲ್ಪ ಹಾಕಿದ್ವಿ, ಸೆಟ್ಟಾಗಲಿಲ್ಲ, ಅದು ನೀರು ನಿಂತುಬಿಟ್ವು, ಗಿಡ ಹೊರಟೋಗ್ಬಿಟ್ಟು ಅದು ಕಿತ್ತಾಕ್ಬಿಟ್ವಿ.
ಹಾಂ, ಯಾಕಂದರೆ ನೀರು. ಹ್ಞೂ ಹ್ಞೂ
ಅದು ಒಂದೇ ಬೆಳೆಗೆ ಕಿತ್ತಾಕ್ಬಿಟ್ವಿ. ಅದರ ನಮ್ಗೆ ಲಾಸ್ ಆಗೈತಿ, ಒಂದು 20 ಲಕ್ಷ ಲಾಸ್ ಆಯ್ತು ಅದ್ರಾಗ.
ಹ್ಞೂ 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 ಎಷ್ಟು ಎಕರೆ ಮಾಡಿದ್ದೀವಿ ಸರ್?
ಅದು 3 ಎಕರೆ.
3 ಎಕರೆ. ಒಂದು ವರ್ಷ, 1.5 ವರ್ಷ.
2 ವರ್ಷಕ್ಕೆ ಒಂದು ವರ್ಷ ಸೈಡ್ ಗಿಡ ಬೆಳೆಸ್ತೀವಿ, ಒಂದು ಬೆಳೆ ತಗೊಂಡ್ವಿ.
ಹ್ಞೂ
ಅದು ಆವಾಗ ಮೂರನೇ ವರ್ಷದಾಗ ವಿಪರೀತ ಮಳೆಗಳಲ್ಲ, ನೀರು ನಿಂತುಬಿಡ್ತು ನಮ್ದು.
ಹ್ಞೂ ಹ್ಞೂ ಹ್ಞೂ
ಅದು ಮಟ್ಟವಾಗಿತ್ತಲ್ಲ, ನೀರು ಆಚ್ಕೋಗಿಲ್ಲ. ನೀರು ನಿಂತರೆ ಗಿಡ ಇರಲ್ಲ ಇದು.
ಹ್ಞೂ ಹ್ಞೂ
ಒಂದೇ 3 ತಿಂಗಳು ನೀರು ನಿಂತೀವಿ ಅಂತಂದರೆ ಎಲ್ಲ ಪೂರ್ತಿ ಡಮರ ಇದು ಹೊರಟೋಗ್ತದೆ ಗಿಡ.
ಸ್ಲೋಪ್ ಇರಬೇಕು.
ಹ್ಞೂ, ಸ್ಲೋಪ್ ಇರಬೇಕು. ದಾಳಿಂಬಿಗೆ ಮಾತ್ರ ಡೈಲ್ಯಾಂಡ್ ಇರಬೇಕು, ವಾಟರ್ ಇರಬೇಕು, ಅದ್ರಾಗೇ ಬೆಳೆ ಬರೋದು ಜಾಸ್ತಿ.
ಇನ್ನೊಂದು ಕಲ್ಲು ಭೂಮಿ, ಕಲ್ಲು ಮಿಕ್ಸ್.
ಕಲ್ಲು ಭೂಮಿ ಚೆನ್ನಾಗಿ ಬರ್ತದೆ, ಕಲ್ಲು ಭೂಮಿದು ಇನ್ನೂ ಚೆಂದ ದಾಳಿಂಬಿಗೆ.
ನೀವು ಅದೇ ಜಾಗದಲ್ಲಿ ಈಗ
ಹ್ಞೂ, ಸಪ್ರ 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 ಕೆಳಗೆ ಮಾಡಿದ್ವಿ ನೋಡೋಣ ಅಂತ, ಸಕ್ಸಸ್ ಆಗಲಿಲ್ಲ.
ಚಪ್ರ ಮಾಡಿ ದ್ರಾಕ್ಷಿ.
ಅದಕ್ಕೆ ಬಿಟ್ಟುಬಿಟ್ಟು ಇದು ಮಾಡ್ತಾಯಿದ್ವಿ, ಇದ್ರಾಗ ಮಾಡ್ತಾಯಿದ್ವಿ ಇವಾಗ.
ಹೂವು ಸ್ಟಾರ್ಟ್ ಆಗಿದೆ ಸರ್, ಇನ್ನು ಹೂವು ಎಲ್ಲ ಕಿತ್ತಾಕ್ತಾ ಇದ್ದೀರಲ್ಲ.
ಹೂವನ ಎಲ್ಲೊಂದು ಎಲ್ಲೊಂದು ಎಲ್ಲೋ ಒಂದೊಂದವೆ
ಹ್ಞೂ ಹ್ಞೂ
ನೋಡಿ, ಇಲ್ಲ ಕಾಯಿನೂ ಐತೆ.
ಕಾಯಿ ಬಿಟ್ಟೈತೆ ನೋಡಿ, ಅಲ್ಲಿ ಹೂವು ಐತೆ.
ಈ ಥರದ ಕಾಯೆಲ್ಲ ಕಿತ್ತಾಕ್ಬೇಕಾಗುತ್ತಾ?
ಎಲ್ಲ ನೋಡೋಣ, ಟ್ರಯಲ್ ನೋಡೋಣ ಅಂತ ಇಕ್ಕಿದ್ವಿ ಬಸ್ ಎಲ್ಲ ಒಂದೊಂದು ಅಷ್ಟೇ.
ಹಾಂ ಹಾಂ ಹಾಂ,
ಹೂವು ಎಲ್ಲ ಕಿತ್ತಾಕ್ಬಿಡ್ತೀವಿ ನೋಡಿ. ಈ ಥರ ಹೂವು ಐತಲ್ಲ ನೋಡಿ, ಈ ಥರ ಹೂವೆಲ್ಲ ಕೀಳ್ಬಿಡ್ತೀವಿ ನೋಡಿ. ಇದೆಲ್ಲ ಹೂವು
ಅವೆಲ್ಲ ಕಿತ್ತಾಕ್ಬೇಕು.
ಇಲ್ಲ ಕಿತ್ತಾಕ್ಬೇಕು, ಇಲ್ಲಾಂದರೆ ಇವ್ರು ದಪ್ಪ ಆಗಲ್ಲ ಗಿಡ, ಇರ್ಸಲ್ಲ.
ಹ್ಞೂ ಹ್ಞೂ
ಹುಡುಗರು ಕೈ ಆಡ್ತಾ ಇರ್ತಾರೆ 2 ದಿವ್ಸ 3 ದಿವ್ಸಕ್ಕೆ.
ಹಾಂ
ನೋಡಿ ಇಲ್ಲೊಂದು ಕಾಯಿ ಐತೆ ನೋಡಿ, ಇದು ಇವೆಲ್ಲ ಕಿತ್ತಾಕ್ಬಿಡೋದು. ಕಿತ್ತರೆ ಇದು ಗಿಡ ಇವಾಗ ಬಿಟ್ಬಿಟ್ರೆ ದಪ್ಪ ಆಗಲ್ಲ ಗಿಡ.
ಹ್ಞೂ ಹ್ಞೂ ಹ್ಞೂ. ಇದು ಒಂದು 4 ಇದು ಬಂದಿದ್ದಾವಲ್ಲ ಸರ್ ಬುಡದಿಂದ?
ಸೊ ಅದು ಎರಡಿದ್ರೆ ಸಾಕು, ಒಂದಿದ್ರೆ ಸಾಕು.
ಹಾಂ.
ಅದು ಮೂರು ಬಿಟ್ಟು ಆ ಕಡ್ಡಿ, ಅದು ಉಣಿರೋ ಕಡ್ಡಿ ಒಂದು, ಅದು ಗಿಡ ಅದಕ್ಕೆ ಕೆಳಗೆ ಒಂದು ಕಡ್ಡಿ, ಈ ಮೂರು ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ.
ಇದು ಜಾಸ್ತಿ ಫಾಸ್ಟ್ ಹೋಗ್ಬಿಡ್ತದೆ ನೋಡೋಣ, ಫಸ್ಟ್ ಟ್ರಯಲ್ ಚೆಕ್ ಮಾಡ್ತಾಯಿದ್ದೀವಿ ಇದು.
ಹಾಂ ಹಾಂ.
ಯಾಕಂದರೆ ನಾವಿನ್ನೂ ಹೊಸದಲ್ಲ ಇದು, ನೋಡೋಣ ಅಂತ.
ಅಂದರೆ ಅದು ಒಂದು ಬಿಟ್ಕೊಂಡು ಗಿಡ.
ಹಾಂ, ಒಂದು ಬಿಟ್ಕೊಂಡ್ರೆ ಸಾಕು, ಒಂದು ಬಿಟ್ಕೊಂಡ್ರೆ ಇಲ್ಲಿಂದ ಮೇಲಕ್ಕೆ ಹಬ್ಬಿಸ್ಕೊಬೇಕು.
ಹ್ಞೂ ಹ್ಞೂ.
ಇದು ಪಾಲಿಹೌಸಾಗ ನೋಡೋಣ, ಅಷ್ಟು ಜಾಸ್ತಿನೇ ಇರಲಿ, ಅಷ್ಟು ಏನು ಮಳೆ ಬೀಳಲ್ಲ. ಮಳೆ ಬಿದ್ದರೆ ತ್ಯಾವಕ್ಕೆ ಹಿಂಗೆ ಬಗ್ತವೆ, ಇದಾಗೇನು ಬರೋಲ್ಲ, ಮಳೆಗಳೇನು ಬರೋಲ್ಲಲ್ಲ.
ಹೌದು.
ಅದಕ್ಕೆ ಅಷ್ಟು ಜಾಸ್ತಿನೇ ಇರಲಿ ನೋಡೋಣ ಅಂತ ಫಸ್ಟ್ ಟ್ರಯಲ್ ಚೆಕ್ ಮಾಡ್ತಾರೆ ಇದು.
ಇದು ಮಾಡಿ.
ಏನಂದರೆ ಇಲ್ಲ ಅಂದರೆ ಒಂದು 2 ವರ್ಷ ಬೆಳೆ ಎಲ್ಲ ನಮ್ದು ಬಿಟ್ಬಿಡ್ಬೇಕಿದು, ಚೆಕ್ ಮಾಡ್ತಾರೆ ಅದು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಅದೇ ಬೆಳೆ ಟೈಮ್ನಾಗ ನೋಡಿ ಸಿಂಕ್ಲರ್ ಆನ್ ಮಾಡೋಣ ಅಂತ ಹಂಗೆ ಬಿಟ್ಟಿದ್ದೀವಿ ಇವು.
ಹ್ಞೂ.
ಬೆಳೆ ಟೈಮಿಗೆ ನೋಡೋಣ ಯಾವ ಥರ ಬರ್ತದೆ ಏನನ್ನೋದು ನೋಡ್ಕೊಂಡು ಇದು ಮಾಡ್ಕೊಬೇಕು.
ಇವಾಗೇನು ಡೈಲಿ ನೀರು ಬಿಡ್ತಾ ಇದೆ ಸರ್?
ಇಲ್ಲ ಸರ್, ಡೈಲಿ ಬಿಡೋಲ್ಲ, ಅದನ್ನ ವಾರಕ್ಕೊಂದು ದಿವಸ ಬಿಡ್ತೀವಿ ಅಷ್ಟೇ, ಸಾಕು.
ಸಾಕಾ ಈ ಬೇಸಿಗೆಯಲ್ಲಿ?
ಹಾಂ ಸಾಕು, ಜಾಸ್ತಿ ಬಿಡೋಂಗಿಲ್ಲ ಇದಕ್ಕೆ. ನೋಡಿ ಈ ಥರ ಎಲ್ಲನೂ ನೋಡಿ, ಇದು ಎರಡೇ ರೆಂಬೆನೇ ಇದು.
ಹ್ಞೂ, ನೋಡಿ ಚೆನ್ನಾಗಿ ಬಂದಿದೆ ಅಲ್ಲ ಸರ್ ಇದು?
ನೋಡಿ ಜರ್ಬರ ಗಿಡ ನೋಡ್ರಿ, ಇನ್ನೂ ಐತೆ ಇದು ಜರ್ಬರ ಗಿಡನೇ ಇದು ನೋಡಿ. ಇನ್ನು
ಹ್ಞೂ ಹ್ಞೂ
ಗಿಡ ಮಾತ್ರ ಚೆನ್ನಾಗಿ ಬರ್ತಾಯಿದೆ, ಎಲ್ಲಿ ಒಂದು ಗಿಡ ಹೋಗಿಲ್ಲ.
ಹ್ಞೂ ಹ್ಞೂ
ಹೂವು ಬೇಜಾನಿತ್ತು ಎಲ್ಲ, ಅಲ್ಲಿಗೂ ಕಿತ್ತಾಕ್ಬಿಟ್ಟು ಹೂಗಳು ನೋಡಿ ಈ ಥರ ಹೂವು ಬರ್ತಾನೆ ಇರ್ತದೆ.
ಹ್ಞೂ.
ನಾವೆಲ್ಲರೂ ಅಷ್ಟು ಎಲ್ಲನೂ ಕೈ ಆಡಿಸಿ ಅದು ಇದ್ದರೆ ಹೂವು ಇದ್ದರೆ ಅದು ಆಗಲ್ಲ, ಎಲ್ಲ ಕಿತ್ತಾಕ್ಬಿಡ್ತಾಯಿದ್ವಿ.
ಹೌದು.
ಇದೊಂದು ಗಿಡ ಟ್ಯಾಕ್ಟ್ರಿ ಬಂದು ಮುರಿದ್ಬಿಟ್ಟಿದ್ರು, ಈ ರೋಟ್ರಿ ಹೊಡುವಾಗ ಮುರಿದಾಕ್ಬಿಟ್ಟಿದ್ರು.
ಹ್ಞೂ.
ತಿರ್ಗಿ ಅದ್ರಾಗೆ ಬೆಳ್ಕೊಂಡೈತೆ ಅದು. ರೋಟಿ ಹೊಡೆದಾಗ ಮುರಿದೋಗಿ ಕಟ್ಟಾಗಿತ್ತು, ತಿರ್ಗಿ ಅದ್ರಾಗ ಎದ್ದದೆ ಅದು.
ಹಾಂ, ಮುರಿದೋಗಿತ್ತು, ಕಟ್ಟಾಗಿತ್ತು. ಹೌದು.
ಈ ತೋಟದಾಗೆಲ್ಲ ನೋಡಿ ಇದೊಂದು ಗಿಡನೇ ಲೇಟಾಗಿ ಎದ್ದೇಳ್ತಾ ಇರೋದು.
ಹಾಂ ಹಾಂ
600 ಗಿಡದಾಗ ಇದೊಂದು ಇದಾಗ್ತಾ ಇದೆ, ಅದು ಎದ್ದೇಳ್ತದೆ.
ಇದಾಗ್ತಾಯಿದೆ. ಇನ್ನೆಲ್ಲ ಆಲ್ಮೋಸ್ಟ್ ಡೆವಲಪ್ ಆಗಿಬಿಟ್ಟಿದೆ.
ಹಾಂ, ಡೆವಲಪ್ ಆಗಿಬಿಟ್ಟೈತೆ. ಇನ್ನೂ 6 ತಿಂಗಳು ಬೇಕಲ್ಲ ಇದು.
ಹಾಂ ಹಾಂ
6 ತಿಂಗಳು ಅಷ್ಟೊತ್ತಿಗೆ ಫುಲ್ ಡೆವಲಪ್ ನಮ್ಗೆ ನೋಡಿ ಈ ಥರ ಬರ್ಬೇಕು ನಮಗೆ. ಈ ಥರ ಈ ದಪ್ಪ ಕಡ್ಡಿ ಬರಬೇಕು ಈ ಮಟ್ಟದಾಗೆ.
ಹ್ಞೂ
ಆವಾಗ ನಮಗೆ ಇದು ಫಸಲು ಈ ಕಣ್ಣ ಕೀಳ್ಬೇಕು ಇದ್ರಾಗ, ಇಲ್ಲಿ ಇಲ್ಲಿ ಬರಬೇಕು ಕಾಯಿ, ಅದೇ ಕ್ವಾಲಿಟಿ ಬರೋದು.
ಹ್ಞೂ ಹ್ಞೂ ಹೌದು.
ಈ ಕೊನೆಗೆ ಬಂದರೆ ಕ್ವಾಲಿಟಿ ಬರೋಲ್ಲ. ಇಲ್ಲಿ ಬರ್ಬೇಕು ಈ ಕಣ್ಣ ಈ ಇದ್ರಾಗ ಬರಬೇಕು, ಇಲ್ಲಿ ತಿರುಗಿ ಇಲ್ಲಿ ಇದ್ರಾಗ ಇಲ್ಲಿ ಇಲ್ಲಿ ಬರ್ಬೇಕ್ರೆ
ಮೇನ್ ಬ್ರ್ಯಾಂಚಲ್ಲಿ ಯಾವ್ದು ಹೋಗಿದೆಯೋ ಅದರಲ್ಲಿ ಒಳ್ಳೆ ಕ್ವಾಲಿಟಿ.
ಬ್ರಾಂಚು ಹಾಂ ಅದ್ರಾಗ ಬಂದ್ರೇ ದಪ್ಪ ಕಾಯಿ ಬರೋದು.
ಜೈನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಸರ್ ಜೈನ್ ಅಂತಂದರೆ ಕ್ಯಾಡ್ಲ ಅಂತಂದು ಐತೆ.
ಹ್ಞೂ
ಆ ಕ್ಯಾಡ್ಲದಾಗ ಯಾಕೋ ಅಷ್ಟು ರೋಗ ಜಾಸ್ತಿ, ಗಿಡನೂ ಹೋಗ್ತಾವೆ ಅದ್ರಾಗ.
ಹ್ಞೂ ಹ್ಞೂ
ಈ ಜೈನ್ದ್ರಾಗ ಗಿಡ ಹೋಗ್ತಾ ಇಲ್ಲ. ಮೊದಲು ನಾನು ಕ್ಯಾಡ್ಲ ಹಾಕಿದ್ದೆ, ಅದ್ರಾಗ ಗಿಡ ಅರ್ಧ ಗಿಡ ಹೊರ್ಟೋಗ್ಬಿಟ್ಟು.
ಹ್ಞೂ
ತಿರ್ಗಿ ಆಮೇಲೆ ನಾನು ಜೈನ್ ತರಿಸ್ದೆ, ಇದು ಬುಕ್ ಮಾಡಿ ಮಹಾರಾಷ್ಟ್ರದಿಂದ ಬುಕ್ ಮಾಡಿ ಅವರೇ ತಂದು ಡೆಲಿವರಿ ಕೊಟ್ಟರು ಇಲ್ಲಿಗೆ. 30-45 ರೂಪಾಯಿ ಡೆಲಿವರಿ ಅವರೇ ಕೊಟ್ಟಿದ್ರು ಇಲ್ಲಿಗೆ.
ಹಾಂ
46 ರೂಪಾಯಿ ಅಂತ ತಗೊಂಡ್ರು, ಡೆಲಿವರಿ ಇಲ್ಲೇ ಕೊಟ್ಟಿದ್ರು ಅವರು. ಆನ್ಲೈನಾಗ ಪೇಮೆಂಟ್ ಮಾಡಿದ್ವಿ, ಆಧಾರ್ ಕಾರ್ಡ್ ತಗೊಂಡ್ರು.
ಹಾಂ.
ಆಧಾರ್ ಕಾರ್ಡ್ ತಗೊಂಡು ಹಂಗೆ ಈ ಸ್ಪಾಟ್ಗೆ ಬಂದುಬಿಟ್ಟು ಡೆಲಿವರಿ ಕೊಟ್ಟವ್ರೆ.
ನೀವು ಇಷ್ಟೆಲ್ಲ ಎಷ್ಟು ಜನ ಮೇಂಟೈನ್ ಮಾಡ್ತಾಯಿದ್ದೀರಾ ಸರ್? ಈಗ ನಿಮ್ಮದು ಕುರಿ ಇದೆ, ರೋಸ್ ಇದೆ, ಆಮೇಲೆ ದಾಳಿಂಬೆ ಇದೆ, ಆಮೇಲೆ ದ್ರಾಕ್ಷಿ ಇದೆ. ಇಷ್ಟೆಲ್ಲ ಎಷ್ಟು ಜನ ಮೇಂಟೈನ್ ಮಾಡ್ತಾಯಿದೆ, ಹೇಗೆ ಮೇಂಟೈನ್ ಮಾಡ್ತಾಯಿದೆ ಸರ್?
ನಾವು ಒಂದು ಮೇಂಟೈನ್ ಮಾಡೋದಂದ್ರೆ ಸ್ವಂತನೇ ಒಂದು 8 ಜನ 6 ಜನ ಸ್ವಂತನೇ ಮಾಡ್ತೀವಿ ಸರ್, ಮನೆಯವರೇ ಮಾಡ್ತೀವಿ. ನಾನು ನಮ್ಮ ಹೆಂಗಸರು ಕುರಿ ನೋಡ್ಕೊತೀವಿ. ನಮ್ಮದು ಇವಾಗ 65 ವರ್ಷ ನಂಗೆ ಏಜ್ ಇವಾಗ. ಅದಾದ್ರಾಗ ನಾವು ಕುರಿ ಮೇಯ್ಸಕ್ಕೆ ಹೋಗ್ತೀವಿ. ಯಾಕಂತಂದರೆ ಏನೋ ಸಾಲ ಮಾಡಿದ್ದೀವಿ ತೀರಿಸ್ಬೇಕು, ಸಟ್ಟ ನಮ್ಗೆ ಏನಾರು ಮಾಡಿ ತೀರಿಸ್ಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನೋದು. ಏನು ಮಕ್ಕಳಿಗೆ ಅಷ್ಟು ವಿದ್ಯಾಭ್ಯಾಸ ಕಮ್ಮಿನೇ, ಅದರಿಂದ ವ್ಯವಸಾಯ ಅಲ್ಲ, ಅವರು ವ್ಯವಸಾಯನೇ ಮಾಡೋದು. ಅದರಿಂದ ನಾವು ಏನೋ ಮಕ್ಕಳಿಗೆ ನಾವು ಚೆನ್ನಾಗಾಗಲಿ ಅಂತ ನಾವು ಇಷ್ಟು ಮಾಡಿದ್ದೀವಿ ಇವಾಗ ಕಾಲಕ್ಕೆ ಮಾಡ್ಕೊಂಡು ಹಿಂಗೆ ಓದ್ತಾ ಇದ್ದೀವಿ. ಒಟ್ಟಿನಾಗ ಬಂದುಬಿಟ್ಟು ಅಷ್ಟಾಗಿ ಒಂದೊಂದು ಟೈಮ್ ಸಿಗ್ತದೆ, ಒಂದೊಂದು ಟೈಮ್ ಸಿಗೋಲ್ಲ.
ಅಂದರೆ ನೀವು
ಏನೇ ನಮ್ದು ಒಂದಲ್ಲ ಅದು ಇದು ಯಾವುದೋ ಮೇಂಟೈನ್ ಮಾಡ್ಕೊಂಡು ಬ್ಯಾಂಕ್ ಲೋನ್ ಕಟ್ಕೊತೀವಿ. ನಾವು ಮನೆಗೆ ಬರೋಂಗೆ ಇಟ್ಕೊಂಡಿಲ್ಲ ನಾವು. ಯಾಕಂದರೆ ನಮಗೆ ಇನ್ನೊಂದು ದಿವಸ ಬ್ಯಾಂಕ್ ಬರೋಲ್ಲ. ಇವತ್ತು ಬಾಪ ನೀವು ಕೊಡ್ತೀವಿ ಲೋನ್ ಅಂತಾರೆ, ನಾವು ಹಂಗೆ ಕರೆಕ್ಟಾಗಿ ಕಟ್ಕೊಂಬಂದಿದ್ದೀವಿ, ನಾವು ಡೂ ಮಾಡಲಿಲ್ಲ. ಅದರಿಂದ ನಮಗೆ ಏನು ಬಂದರೆ ಸಹಾರ ಕೊಡ್ತಾರೆ ಬ್ಯಾಂಕ್ನವ್ರು ಅಷ್ಟೇ. ನಮ್ಗೆ ಮೊನ್ನೆ ಬಂದು ಅವರನ್ನೇ ಇದು ಫಸ್ಟು ಅವರನ್ನೇ SBI head ಆಫೀಸಿಂದ ಇಲ್ಲಿಗೆ ಬಂದಿದ್ರು ಒಂದು 10-15 ಜನ, AGM DGM ಎಲ್ಲ ಬಂದು ಇಲ್ಲೇ ಬಂದು ಸ್ಪಾಟ್ ನೋಡ್ಕೊಂಡು ಹೋದ್ರು. ಬಂದು ಅವರೇ ಬಂದು ಪ್ರಶಸ್ತಿ ಕೊಟ್ಟು ನನಗೆ, ಒಳ್ಳೆ ರೈತರು ನೀವು, ಒಳ್ಳೆ ನಮ್ಮ ಬ್ಯಾಂಕಾಗಿ ಹೆಸರು ತಗೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಅವರೇ ಕೊಂಡು ಅವಾರ್ಡ್ ಕೊಟ್ಟು ಹೋಗ್ಯಾರ ನನಗೆ. ಅವರೇ ಬಂದು ಬ್ಯಾಂಕ್ನವರೇನೆ, ಇಡೀ ಸ್ಟಾಫೇ ಬಂದಿತ್ತು. ನಮ್ಮ ಇಲ್ಲೇ ಬಂದು 2 ದಿವಸ, ಒಂದು ದಿವಸ ಇಲ್ಲೇ ಫಂಕ್ಷನ್ ಇಕ್ಕೊಂಡ್ರು, ಒಂದು ದಿವಸ ಅವರೇ ಬಂದು ಎಲ್ಲ ವಿಸಿಟ್ ಮಾಡೋದ್ರು. ಅವರೇ ಬಂದು AGM GM head ಎಲ್ಲರೂ ಬಂದು ಇಲ್ಲಿ ಬಂದು ನಮ್ಮ ತೋಟ ವಿಸಿಟ್ ಮಾಡ್ಕೊಂಡು ಹೋದ್ರು ಅವರೇನೆ ಬಂದು.
20-25 ವರ್ಷ ಮುಂಚೆ ಈ ಬೆಟ್ಟ ಗುಡ್ಡ ಮಧ್ಯ ಬಂದು ಇಲ್ಲಿ
ಹಾಂ, ಇಲ್ಲಿದ್ದು 24ಗೆ 25ನೇ ವರ್ಷ ನಾನು ಇಲ್ಲಿ ಬಂದು ಯಾವ 95ರಾಗ ಜಮೀನು ತೆಗ್ದಿದ್ದು ನಾವು ಇದು.
95 ಆವಾಗ 6 ಎಕರೆ.
ಹ್ಞೂ, 2000 ಇಸ್ವಿಗೆ ಬೋರ್ ಹಾಕಿದ್ದು ನಾವು.
ಹ್ಞೂ ಹ್ಞೂ
ಆವಾಗಿಂದ ನಾವು ಇಷ್ಟೇ ಸ್ವಲ್ಪ ಬರೀ ಇದು 6 ಎಕರೆನೇ.
ಹ್ಞೂ
ಅವಾಗ 1 ಎಕರೆ ಹಿಂಗೆ ನೋಡಿ, ಅದೊಂದು ಎಕರೆ ಇದು ಎಕರೆ ಕೊಂಡಿರೋದು ಹೊಸ್ದಾಗಿದ್ದು ಆ ಕಡೆದು.
ಹ್ಞೂ ಹ್ಞೂ
ಇಲ್ಲಿಂದ ಈಚೆ ನಮ್ಮ ಹಳೆ ಜಮೀನು ಅದು ಇರೋದು ಆ ಕಡೆದೆಲ್ಲ ಕೊಂಡಿದ್ದು. ತಿರ್ಗಿ ಕೆಳಗಡೆನೇ ಎಲ್ಲ ಕೊಂಡ್ಕೊಂಡು ಒಂದೊಂದು ಎಕರೆ ಒಂದೊಂದು ಎಕರೆ ಪಕ್ಕದಾಗ ಕೊಟ್ಟಾಗ ಅಷ್ಟು ಅಷ್ಟು ಕೊಂಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ದೇವರು ಅನುಕೂಲವಾಗಿ ಮಾಡ್ಕೊಂಡವ್ರೆ, ಮಾಡಿದ್ದಾರೆ. ಒಟ್ಟಿನಾಗೆ ಒಬ್ಬ ಬಡ್ಡಿ ಕಟ್ಟಿದ್ದೀವಿ ನಾವು ಬ್ಯಾಂಕ್ನಾಗೆ. ಬ್ಯಾಂಕ್ ಬಡ್ಡಿನೇ ಜಾಸ್ತಿ, ಹೆಚ್ಚಿಗೆ ಒಂದು 60-70 ಲಕ್ಷ ಬೇರೆ ಕಟ್ಟಿದ್ದೀನಿ, ಬಡ್ಡಿನೇ ಕಟ್ಟಿದ್ದೀನಿ ನಾನು ಬ್ಯಾಂಕ್ಗೆ.
ಈಗಿನ ಯುವ ರೈತರಿಗೆ ಏನು ಹೇಳ್ತೀರಾ ಸರ್? ಎಷ್ಟೋ ಜನ ಈಗ ವ್ಯವಸಾಯಕ್ಕೆ ಬರಬೇಕು ಅಂತ ಮನಸ್ಸಿದೆ, ಬಟ್
ಮನಸ್ಸಿದ್ರೆ ನಾವು ಸದ್ಯ ಇದ್ದು ಕೆಲಸ ಮಾಡಿದ್ರೆ ನಮ್ಗುಂಟು. ಯಾರೋ ಮಾಡ್ತಾರೆ ಹೇಳ್ಬಿಟ್ಟು ಹೋದೇನೆ ಕೆಲಸ ಆಗಲ್ಲ, ರೈತರ ಕೆಲಸ ಅಲ್ಲ ಅದು. ನಾವು ನಿಂತ್ಕೊಂಡು ನಾವು ಇವಾಗ ಇದು ಏನು ಮಾಡ್ಬೇಕಂತ ನಮ್ಗೆ ಗೊತ್ತಿರಬೇಕು, ಮಾಡಬೇಕು. ಯಾರೋ ಹೇಳಿದ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಇಲ್ಲಾಂದರೆ ಒಬ್ಬರು ಡಾಕ್ಟ್ರ್ ಹೇಳ್ದಂಗೆ ಕೇಳಬೇಕು. ಇಲ್ಲಾಂದರೆ ನಮ್ಮ ಮನ್ಸತ್ ನಾವು ಹೆಂಗಿರ್ತೀವಿ ನಾವು ಹಂಗೆ ನಾವು ನೋಡ್ಕೊಂಡು, ನಾವು ಮಗನ ನೋಡ್ದಂಗೆ ನೋಡ್ಕೊಂಡ್ರೆ ಅವನು ಮಗ ಹೆಂಗೆ ನೋಡ್ತೀವೋ ನಾವು ಹಂಗೆ ನಮ್ಮ ಮಕ್ಕಳನ್ನ ಹೆಂಗೆ ನೋಡ್ತೀವಿ ಅದನ್ನ ಹಂಗೆ ನೋಡ್ಕೊಂಡ್ರೆ ಆ ದೇವರಾದ್ರೂ ಕಣ್ಣು ಕೊಟ್ಟು ನಾವು ದೇವರಾದ್ರೂ ಕಣ್ಣು ಮೆಚ್ಚುತ್ತದೆ. ನಾಳಪ್ಪ ಇವ್ ಕಷ್ಟ ಬೀಳ್ತದೆ ಅಂತ ಹೇಳಿ ಅವರು ದೇವ್ರು ಯಾವ ಹಾಕಿದಾಗಂದ್ರೆ ಅಷ್ಟು ಹಾಲಿ ಮಾಡ್ತದೆ ದೇವರು.
ಹ್ಞೂ ಹ್ಞೂ
ನಾವೇನು ಬರ್ತದೆ ಬಿಡೋ, ನಾವು ಬಟ್ಟೆಗಳು ಹಾಕೊಂಡು ಓಡಾಡ್ಕೊಂಡು ಸೋಕಿ ಮಾಡ್ಕೊಂಡಿದ್ರೆ ಆಗಲ್ಲ. ನಾವು ಇವಾಗ ನೀವು ಬಂದಿದ್ದಕ್ಕೆ ನಾನು ಬರೋ ಬನ್ನಿನಾಗ ಹೋಗ್ಕೊಂಡು ಕುರಿ ಮೇಸ್ಕೊಂಡು ಬಂದೆ.
ವ್ಯವಸಾಯ ಮಾಡೋ ಸಂಖ್ಯೆನೂ ಕಡಿಮೆ ಇದೆ, ಬಟ್ ಹೊಸಬ್ರು ಕೂಡ.
ಕಡಿಮೆನೇ ಸಹ ಎಲ್ಲರೂ ಮಾಡೋರು ಯಾಕೆ ಈ ಬಿಸಿಲಾಗ ಯಾಕೆ ಕೆಲಸ ಮಾಡ್ಬೇಕಂತಾರೆ, ಏನೋ ಹಂಗೆ ಹೋಗಿ ಹಂಗೆ ಓಡಾಡ್ಕೊಂಬಂದು ಕಸ ಮಾಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ನಾವು ಎಲ್ಲ ಈ ಬಿಸಿಲ್ನಾಗ ಇವಾಗ 37 ಡಿಗ್ರಿನಾಗ ಈ ಕೆಲಸ ಮಾಡ್ಬೇಕಂದ್ರೆ ಯೋಚನೆ ಮಾಡಿರಿ, ಆ ಕೆಲಸ ಮಾಡಲೇಬೇಕು. ಇಲ್ಲಾಂತಂದರೆ ಬರೋಲ್ಲ, ನಾವು ಇಕ್ಕಿರೋ ಬಂಡವಾಳ ಬರೋಲ್ಲ. ಬಂಡವಾಳ ಮಾಡ್ಬೇಕಂತಂದರೆ ದುಡಿಲೇಬೇಕು, ಬೇರೆ ವಿಧಿ ಇಲ್ಲಲ್ಲ ನಮಗೆ, ದುಡಿಲೇಬೇಕು. ಇಲ್ಲಾಂದರೆ ನಾವು ಸಾಲ ಹರ್ಸೋಕ್ಕಾಗಲ್ಲ. ಏನೋ ಬಾಧೆ ಬಿದ್ದು ಸಾಲ ಹರ್ಸ್ಬಿಟ್ರೆ ನಮ್ಗೆ ಅವಾಗ ನೆಮ್ಮದಿ ಆಗೋದು. ಅವಾಗ ಫಸ್ಟ್ ಸಾಲ ಹರ್ಸೋದಂತ ನಾವು ಅದೇ ಚಟ ನಮಗೆ, ಏನೋ ತಗೊಂಡಿದ್ದು ಸಾಲ ಹರ್ಸ್ಬಿಡ್ಬೇಕಂತ.
ಸರ್ ಇಷ್ಟು
ನೆಲ ಇನ್ನೊಂದು 40 ಲಕ್ಷಕ್ಕೆ ಬಂದಿದ್ದೀವಿ. 2, 2.5 ಕೋಟಿ 3 ಕೋಟಿ ಲಕ್ಷ ಲೋನ್ ನಮ್ಮದು.
ಹ್ಞೂ
ನೆಲ ಒಂದು 35 ಲಕ್ಷ 40 ಲಕ್ಷ ಐತೆ ಇನ್ನು ಬಾಕಿ 45 ಲಕ್ಷ ಒಳಗೆ ಇನ್ನು ಅಷ್ಟು ಕಟ್ಕೊಂಡ್ಬಿಟ್ರೆ ಸಾಕು ನಮಗೆ.
ಹ್ಞೂ ಬಾಕಿ ಇದೆ. ಹ್ಞೂ ಹ್ಞೂ
ಆ ಕುರಿಯಿಂದ ಅಷ್ಟು, ಆ ಹೂಗಳಿಂದ ಅಷ್ಟು ಮೇಂಟೈನ್ ಆಗ್ತದೆ ನಮ್ಗೆ. ಯಾಕೆ ಸ್ವಂತ ಮಾಡೋದ್ರಿಂದ ನಾವು ಆಳುಗಳಿಗೆ ಅರ್ಧ ಕೊಟ್ಟರೆ ನಮ್ಮದೇ ಅರ್ಧ ಕೂಲಿ ಉಳೀತದೆ. ಅವರು ಒಬ್ಬರು ಮಾಡೋದು ನಾವು ಇಬ್ಬರು ಮಾಡ್ತೀವಿ ಕೆಲಸ. ಆಳುಗಳು ಬಂದರೆ 8 ಗಂಟೆಗೆ ಬರ್ತಾನೆ, 5 ಗಂಟೆಗೆ ಹೊರಟಾನೆ. ರಾತ್ರಿ 8 ಗಂಟೆ ರಾತ್ರಿ 9 10 ಗಂಟೆ ರಾತ್ರಿವರೆಗೂ ಪ್ಯಾಕ್ ಮಾಡ್ಕೊತೀವಿ ನಾವು. ಅವರು ಅಷ್ಟೇ ಟೈಮಿಗೆ ಹೊರಟೋಗ್ತಾರೆ. ನಾವು ಆವತ್ತು ಅಷ್ಟು ಪ್ಯಾಕ್ ಮಾಡ್ಬೇಕು, ಮಾಡಲೇಬೇಕು ಒಂದೊಂದು ದಿವಸ ಮಾಡ್ಕೊಂಡು ಅದೇ ಉಳಿಸ್ಕೊಳ್ತೀವಿ ಅಷ್ಟೇ. ಇಲ್ಲ ಅಂತಂದರೆ ಇಲ್ಲ ನಮ್ಗೆ. ನಾವು ಕಷ್ಟ ಬಿದ್ದು ಮಾಡಿ ಏನೋ ದೇವರು ಅಷ್ಟು ಕೊಟ್ಟಾನೆ ಭಾಗ್ಯ ಮಾಡ್ತಾಯಿದ್ವಿ.
ಈ ಇಷ್ಟನ್ನು ಒಂದು ನಾಲ್ಕೈದು ಬೆಳೆಯಲ್ಲಿ ನಿಮಗೆ ಒಳ್ಳೆ ಯಶಸ್ಸು ತಂದುಕೊಟ್ಟಿದ್ದು ಯಾವ ಬೆಳೆ ಸರ್?
ಹ್ಞೂ ಸರ್, ನಮಗೆ ಈ ಸತಿ ಹೋದ ವರ್ಷ ನವಂಬರ್ ಡಿಸೆಂಬರ್ ಕಾಸಾಗಿತ್ತು.
ಹ್ಞೂ
ಹೂನಾಗ ಒಂದು 10-15 10 ಲಕ್ಷದ ಗಂಟೆ ಆಗಿತ್ತು ಒಂದು 3 ತಿಂಗಳಾಗ. ಮಧ್ಯ ಒಂದು 6 ತಿಂಗಳು ಎಲ್ಲ ನಿಲ್ಲಾಗೋಗ್ಬಿಟ್ಟಿತ್ತು.
ಹ್ಞೂ
ಮಧ್ಯ 2 ತಿಂಗಳು 3 ತಿಂಗಳು ಅವಾಗ ರೇಟ್ ಸಿಕ್ತು, ಅವಾಗ ಅಷ್ಟು ಕಾಸಾಯಿತು. ತಿರುಗಿ ಈ ಸತಿ ದ್ರಾಕ್ಷಿಗೆ ರೇಟ್ ಇಲ್ಲ, ಅದಕ್ಕೆ ಅದಕ್ಕೆ ಸಮ ಸಮ ಹೊರಗದೆ.
ಹ್ಞೂ ಹ್ಞೂ
ಹೋದ ವರ್ಷ ಇದೇ ತಿಂಗಳಿಗೆ ಒಂದು 10 ಲಕ್ಷ ರೂಪಾಯಿ ಕೊಟ್ಟಿದ್ವಿ, ಆವಾಗ ಲಾಭ ಬಂತು. ನಾವು ಹೇಳೋಕ್ಕಾಗಲ್ಲ ಸರ್, ಇದೆಲ್ಲ ರೊಟ್ಟೆ ತಿರುವಾಕ್ದಂಗೆ, ಗಾಳಿ ಬೀಸ್ದಂಗೆ.
ಒಂದಲ್ಲಿಗೆ ಒಂದು ವರ್ಷ ಸಿಗ್ಬೋದು,
ಒಂದು ವರ್ಷ ಒಂದು ಬೆಳೆ ಸಿಗ್ತದೆ, ಒಂದು ಬೆಳೆ ಸಿಗಲ್ಲ. ಹೆಂಗೋ ಅದಕ್ಕೆ ಅದಕ್ಕಾದ್ರೂ ಮೇಂಟೈನ್ ಆಗ್ತದೆ, ನಮಗೆ ಲಾಸ್ ಅಂತ ಆಗಿಲ್ಲ. ನಾವು ಇಕ್ಕಿರೋದಾದ್ರೂ ಬಂದೇ ಬರ್ತದೆ. ಕಷ್ಟ ಬಿದ್ದಿರೋದು ನಾವು ಇಕ್ಕಿರೋದು, ಔಷಧಿಗಳದ್ದು ಗೊಬ್ಬರದ್ದು ನಾವು ಮೇಂಟೈನ್ ಮಾಡೋದು ಎಲ್ಲಾದರೂ ನಮಗೆ ಅಷ್ಟು ಸಿಕ್ಕತ್ತೆ. ಯಾಕೆ ಹೆಂಗಾದ್ರೂ ಒಂದು 50,000 ಲಕ್ಷ ರೂಪಾಯಿ ಉಳೇ ಉಳೀತದೆ. ಅದನ್ನು ಲಾಸ್ ಅಂತೂ ನಮಗೆ ಯಾವತ್ತೂ ಯಾವ ಬೆಳೆಗೂ ಲಾಸ್ ಆಗಿಲ್ಲ.
ಅದ್ರಲ್ಲಿ ಒಂದು ಲಾಸ್ ಆಯಿತು.
ಲಾಸ್ ಆಯಿತು. ಇನ್ನು ಬಿಕ್ಕಿರೋದ್ರಾಗ ಅದ್ರಾಗ ಹೋಯ್ತು ಅಂತ ನಾವು ಬಿಟ್ಟಿಲ್ಲ, ಬೇರೆ ತಗೊಂತೀವಿ ಅಷ್ಟೇ. ರೋಜಾಗ ತಗೊತಾ ಇದ್ವಿ, ಅದು ಬಿಟ್ಟರೆ ಅದು ರೋಜಾಗ ಬರ್ತದೆ. ಅದಕ್ಕೆ ಅದು ಇವಾಗ 1 ಎಕರೆ ರೋಟ್ರ್ ಹೊಡೆದ್ಬಿಟ್ಟು ಅದಕ್ಕೆ ರೋಜಾ ಹಾಕ್ಬೇಕು ಇವಾಗ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya ಚಾನಲ್ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್. ಓಕೆ.